ಮೈಸೂರಿಗೆ ನಿಮ್ಯಾನ್ಸ್ ಅಂತ ಹೇಳಿ ನಿಮ್ಯಾನ್ಸ್ ಕೆಲಸ ಶುರುವಾಗಿ ಎಷ್ಟು ದಿವಸ ಆಯ್ತು ಹೊಸದೇನಲ್ಲ ನಿಮ್ಯಾನ್ಸ್ ಯಾವುದು ಹಳೇದನ್ನೇ ಹೇಳ್ತಾ ಕೂತಿದ್ರು ಸಿದ್ದರಾಮಯ್ಯ ನೀವು ನಿಮ್ಯಾನ್ಸ್ ಕೆಲಸ ಶುರುವಾಗಿ ಎಷ್ಟು ದಿವಸ ಆಯ್ತಪ್ಪ ನಮ್ಮಲ್ಲಿಂದ ಬಾಂಬ್ ನಿಷ್ಕ್ರಿಯ ದಳ ಇದೆ ಆಗಲಿ ಮೈಸೂರು ಇಮ್ಯಾನ್ಸು ಕೆಲಸ ಶುರುವಾಗಿದೆ ಬಾಂಬ್ ನಿಷ್ಕ್ರಿಯ ದಳನೂ ಇದಾಗಿದೆ ಫಿಲಿಮ್ ಸಿಟಿ ಎಷ್ಟು ವರ್ಷದಿಂದ ಹೇಳ್ತಾ ಇದೆಯ ಫಿಲಿಮ್ ಸಿಟಿ ಎಷ್ಟು ವರ್ಷದಿಂದ ಹೇಳ್ತಾ ಇದ್ದಾರೆ ಆಯಿತಾ ಫಿಲಿಮ್ ಸಿಟಿ ಬಾಂಬ್ ನಿಷ್ಕ್ರಿಯ ಭಾಳ ಹೈಟೆಕ್ ರೇಷ್ಮೆ ಮಾರ್ಕೆಟ್ ಎಲ್ಲಿದೆ ರೇಷ್ಮೆಯಲ್ಲಿ ಚಾಮರಾಜನಗರದಲ್ಲಿ ರೇಷ್ಮೆ ಇಲ್ಲ ರೀ ಸಿದ್ದರಾಮಯ್ಯನವರು ನಿಮ್ಮ ಸರ್ಕಾರದಲ್ಲಿ ರೇಷ್ಮೆ ಬೆಳೆಗಾರರಿಗೆ ಏನಾದರೂ ಕೂಡ ಹೊಸ ಹೊಸ ಇದನ್ನು ಕೊಟ್ಟು ಅವರಿಗೆ ರೇಷ್ಮೆ ಬೆಳೆಗೆ ಅನುಕೂಲ ಮಾಡಿಕೊಟ್ಟಿದ್ದೀರಾ ಇಲ್ಲ ರೇಷ್ಮೆ ಬೆಳೆನೇ ಮರೆತು ಬಿಟ್ಟಿದೆ ಸರ್ಕಾರ ಇಟ್ಸ್ ಎನ್ ಎಕನಾಮಿಕಲ್ ಕ್ರಾಪ್ ಕಮರ್ಷಿಯಲ್ ಕ್ರಾಪ್ ಅದು ರೇಷ್ಮೆ ಬಗ್ಗೆ ಏನು ನೀವು ಕ್ರಮ ತಗೊಳ್ದೆ ಬೆಳವಣಿಗೆಗೆ ರೇಷ್ಮೆ ಮಾರ್ಕೆಟ್ ತಗೊಂಡು ಏನು ಮಾಡ್ತೀರಿ ಮೈಸೂರಲ್ಲಿ ಸುಮ್ಮನೆ ಹಿಂಗೆ ಕಟ್ಟಣ್ ಪೇಸ್ಟ್ ಏನೆಲ್ಲ ಹೇಳ್ತಾ ಹೋಗೋದು ತುಂಬಿಸ್ಬೇಕಲ್ಲಪ್ಪ ಮುನ್ನೂರು ನೂರ ಎಪ್ಪತ್ತೆಂಟು ಪುಟ ಪುಟ ತುಂಬಿಸಿದಿರ ಅಷ್ಟೇ ಪ್ರವಾಸಿಗರಿಗೆ ಏನು ಅಯ್ಯೋ ಅಯ್ಯೋ ಪ್ರವಾಸಿಗರಿಗೆ ಏನಪ್ಪ ಅಂದರೆ ಮತ್ಸ್ಯವರ್ಧಿನಿ ವರ್ದೀನಿ ಅಂತ ಎರ ಅದು ಬಜೆಟಲ್ಲಿ ಹೇಳಬೇಕೆ ಒಂದು ಮೀನು ಹೋಟ್ಲು ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ಬಡ್ಜೆಟಲ್ಲಿ ಬರಬೇಕಾದ್ರು ಎಷ್ಟು ಮೀನು ಅಂಗಡಿಗಳವೆ ಹೋಟ್ಲುಗಳವೆ ಅದನ್ನು ಬಡ್ಜೆಟ್ ಹೇಳೋದೇ ದೊಡ್ಡ ಸಾಧನೆ ನೀವು ಪ್ರವಾಸಿ ಸಿದ್ದರಾಮಯ್ಯನವ್ರೇ ನಿಮ್ಗೆ ಜ್ಞಾಪಕ ಮಾಡ್ತೀನಿ ಎರಡು ಸಾವಿರದ ಹದಿಮೂರನೇ ಇಸ್ವಿನಲ್ಲಿ ನಾನೇ ನಿಮ್ಮನ್ನು ರಿಕ್ವೆಸ್ಟ್ ಮಾಡಿಕೊಂಡು ಐದು ಜಿಲ್ಲೆಗಳಿಗೆ ಪ್ರಥಮವಾಗಿ ನೀವು ಟೂರಿಸಂ ಡೆವಲಪ್ ಮಾಡಬೇಕು ಭಾಳ ಜನ ಬದುಕ್ತಾರೆ ಭಾಳ ಜನ ಬದುಕ್ತಾರೆ ಅದಕ್ಕೆ ರಾಯಲ್ ರೀಜನಲ್ ಟೂರಿಸಂ ಡೆವಲಪ್ಮೆಂಟ್ ಅಥಾರಿಟಿ ಅಂತ ಮಾಡ್ತಾರೆ ದಟ್ ವಾಸ್ ಅನೌನ್ಸ್ಡ್ ಇನ್ ದ ಟೂ ತೌಸಂಡ್ ತರ್ಟೀನ್ ಬಜೆಟ್ ಬೈ ದ ಸೇಮ್ ಸಿದ್ದರಾಮಯ್ಯ ಏನಾಯ್ತದೋ ಸುಮ್ಮನೆ ಹೇಳೋದು ಮರೆಯೋದು ಹೇಳೋದು ಮರೆಯೋದು ಅಷ್ಟೇ ಅದಕ್ಕೆ ಯಾಕೆ ರೀ ಬಡ್ಜೆಟ್ಟು ಅದಕ್ಕೆ ಯಾಕೆ ಚರ್ಚೆಗಳು ಅದಕ್ಕೆ ಯಾಕೆ ಮಾತುಗಳು ಹೇಳೋದು ಮರೆಯೋದಕ್ಕೆ ಯಾಕೆ ಪಡೆದು 응. 일들도 모르겠어.